ನಮ್ಮ ರೈತ ಬಾಂಧವರೇ, ಒಂದು ಮಾತ್ ಹೇಳಿ. ದಿನ ಪೂರ್ತಿ ನಮ್ಮ ಜಮೀನಲ್ಲೇ ಬೆವರು ಸುರಿಸಿ ದುಡೀತೀವಿ. ಆದ್ರೆ ಆ ಬೆಳೆ ಕೈಗ್ ಬರೋವರೆಗೂ ತಿಂಗ್ಳುಗಟ್ಲೆ ಕಾಯ್ಬೇಕು. ಆ ಮಧ್ಯದಲ್ಲಿ ಕೈಲಂತೂ ಕಾಸಿರಲ್ಲ, ಬರೀ ಸಾಲದ ಚಿಂತೆ. ಎಷ್ಟೋ ಜನರ ಕತೆ ಇದೆ ಅಲ್ವಾ? ಆದ್ರೆ ಇವತ್ತು ಆ ಕಾಯ್ವಿಕೆಗೆ ಒಂದು ಅಂತ್ಯ ಹಾಡೋಣ ಬನ್ನಿ. ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯೋಚನೆ ಮಾಡಿ, ದೊಡ್ಡ ದೊಡ್ಡ ಬೆಳೆಗಳನ್ನ ನಂಬಿಕೊಂಡು ದುಡ್ಡಿಗೋಸ್ಕರ ತಿಂಗ್ಳುಗಟ್ಲೆ ಕಾಯೋದು, ಈ ನಡುವೆ ದಿನದ ಖರ್ಚು, ಸಾಲದ ಹೊರೆ ಎಲ್ಲವೂ ಜಾಸ್ತಿ ಆಗ್ತಾನೇ ಇರುತ್ತೆ. ಇದು ನಮ್ಮ ರೈತರು ಎದುರಿಸ್ತಿರೋ ಕಹಿ ಸತ್ಯ. ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ನಾವು ಮಾಡ್ತಾ ಇರೋ ಸಾಂಪ್ರದಾಯಿಕ ಕೃಷಿ ಇದೆಯಲ್ಲ, ಅದ್ರಲ್ಲಿ ಒಂದೇ ಬೆಳೆಯನ್ನ ಹಾಕಿ ಅದು ಕೈಗೆ ಸಿಗೋಕೆ ಮೂರ್ನಾಲ್ಕು ತಿಂಗಳು ಬೇಕೇ ಬೇಕು. ಈ ಮಧ್ಯದಲ್ಲಿ ಏನಾದ್ರೂ ಮಳೆ ಕೈ ಕೊಟ್ರೆ, ಇಲ್ಲ ರೋಗ ಬಂದ್ರೆ, ಅಥವಾ ಮಾರುಕಟ್ಟೆಯಲ್ಲಿ ಬೆಲೆನೇ ಬಿದ್ದೋದ್ರೆ ಅಷ್ಟೇ, ನಮ್ಮ ಎಲ್ಲ ಶ್ರಮ, ಎಲ್ಲ ದುಡ್ಡು ನೀರಲ್ಲಿ ಹೋಮ ಮಾಡ್ದ ಹಾಗೆ. ಇದು ಒಂಥರ ಜೂಜಾಟ ಆಡ್ದ ಹಾಗೆ ಅಲ್ವಾ? ಸರಿ, ಈಗ ಒಂದು ಕ್ಷಣ ಕಣ್ಣು ಮುಚ್ಚಿ ಹೀಗೆ ಯೋಚನೆ ಮಾಡಿ. ಈ ಎಲ್ಲಾ ಚಿಂತೆಗಳು ದೂರವಾಗಿ ನಿಮ್ಮ ಸ್ವಂತ ಜಮೀನೇ ನಿಮಗೆ ಪ್ರತಿ ವಾರ ತಪ್ಪದೇ ಸಂಬಳ ತಂದುಕೊಟ್ರೆ ಹೇಗಿರುತ್ತೆ? ಹೌದು, ಇದು ಬರೀ ಕನಸಲ್ಲ, ಇದು ನೂರಕ್ಕೆ ನೂರು ಸಾಧ್ಯ. ನಾವು ಕೃಷಿಯನ್ನ ನೋಡೋ ರೀತಿಯನ್ನೇ ಬದಲಾಯಿಸೋ ಸಮಯ ಬಂದಿದೆ. ಸರಿ, ಹಾಗಾದ್ರೆ ಆ ರಹಸ್ಯವಾದ್ರೂ ಏನೋ ಅಂತ ಕೇಳ್ತಿದ್ದೀರಾ? ಆ ರಹಸ್ಯ ಬೇರೆ ಎಲ್ಲೂ ಇಲ್ಲ, ನಮ್ಮ ಕಣ್ಮುಂದೆ ಇರೋ ಬೇಗನೆ ಬೆಳೆದು ಕೈಗೆ ಸಿಗೋ ಸೊಪ್ಪಿನ ಗಿಡಗಳಲ್ಲಿ ಅಡಗಿದೆ. ಹೌದು, ಕಡಿಮೆ ಸಮಯದಲ್ಲಿ, ತುಂಬಾನೇ ಕಡಿಮೆ ಖರ್ಚಿನಲ್ಲಿ ಫಸಲು ಕೊಡೋ ಸೊಪ್ಪನ್ನ ಬಳಸಿ ನಿರಂತರವಾಗಿ ಹಣ ಬರುವ ಹಾಗೆ ಮಾಡೋದೇ ಇದರ ಹಿಂದಿನ ಸರಳವಾದ ತಂತ್ರ. ನಮ್ಮ ಈ ಯೋಜನೆಗೆ ನಾವು ಆಯ್ಕೆ ಮಾಡಿಕೊಂಡಿರೋ ಹೀರೋ ಅಂದ್ರೆ ಅದು ಅರಿವೆ ಸೊಪ್ಪು. ಇದನ್ನ ಬಡವರ ಪಾಲಕ್ ಅಂತಾನೂ ಕರೀತಾರೆ. ಯಾಕಂದ್ರೆ ಇದರಲ್ಲಿ ಪೋಷಕಾಂಶಗಳು ಅಂದ್ರೆ ಕಬ್ಬಿಣ, ವಿಟಮಿನ್ ಎ, ಕ್ಯಾಲ್ಶಿಯಂ ಎಲ್ಲವೂ ಹೇರಳವಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಕೇವಲ ಒಂದೇ ತಿಂಗಳಲ್ಲಿ ನಮ್ಮ ಕೈಗೆ ದುಡ್ಡು ತಂದುಕೊಡೋ ತಾಕತ್ ಹೊಂದಿದೆ. ಓಕೆ, ಈಗ ನಾವು ಒಂದು ಎಕರೆ ಜಮೀನನ್ನ ಪ್ರತಿ ವಾರ ನಮ್ಗೆ ದುಡ್ಡು ಕೊಡುವ ಒಂದು ಮಷೀನ್ ಥರ, ಅಂದರೆ ಒಂದು ಹಣದ ಚಕ್ರದ ಹಾಗೆ ಹೇಗೆ ಬದಲಾಯಿಸಬಹುದು ಅಂತ ನೋಡೋಣ. ಇದರ ಹಿಂದಿರೋ ಐಡಿಯಾ ತುಂಬಾನೇ ಸಿಂಪಲ್. ಪೂರ್ತಿ ಜಮೀನಿನಲ್ಲಿ ಒಂದೇ ಸಾರಿ ಬೀಜ ಹಾಕೋ ಬದಲು ಜಮೀನನ್ನ ಚಿಕ್ಕ ಚಿಕ್ಕ ಭಾಗಗಳಾಗಿ ಮಾಡ್ಕೊಂಡು ಪ್ರತಿ ವಾರ ಒಂದೊಂದು ಭಾಗದಲ್ಲಿ ಬಿತ್ತನೆ ಮಾಡೋದು. ಇದರಿಂದ ಏನಾಗುತ್ತೆ ಅಂದ್ರೆ ಪ್ರತಿ ವಾರನೂ ಒಂದೊಂದು ಭಾಗ ಕಟಾವಿಗೆ ರೆಡಿಯಾಗಿರುತ್ತೆ. ನಿರಂತರ ಬಿತ್ತನೆ, ನಿರಂತರ ಕಟಾವು, ಅಂದ್ರೆ ನಿರಂತರ ಆದಾಯ. ಈ ಸ್ಲೈಡ್ನಲ್ಲಿರೋ ಹಂತಗಳನ್ನ ಒಮ್ಮೆ ಸರಿಯಾಗಿ ನೋಡಿ, ತುಂಬಾನೇ ಸರಳ. ಮೊದಲನೇ ಕೆಲ್ಸ, ನಿಮ್ಮ ಒಂದು ಎಕರೆ ಭೂಮಿಯನ್ನ ಹನ್ನೆರಡು ಸಮಾನ ಭಾಗಗಳಾಗಿ ಮಾಡ್ಕೊಳ್ಳಿ. ಮೊದಲನೇ ವಾರ ಮೊದಲನೇ ಭಾಗದಲ್ಲಿ ಬೀಜ ಹಾಕಿ, ಎರಡನೇ ವಾರ ಎರಡನೇ ಭಾಗದಲ್ಲಿ, ಹೀಗೆ ನಾಲ್ಕನೇ ವಾರದವರೆಗೂ ಒಂದೊಂದು ಭಾಗದಲ್ಲಿ ಬಿತ್ತನೆ ಮಾಡ್ತಾ ಹೋಗಿ.
ಈಗ ನೋಡಿ, ಅಸ್ಲಿ ಮ್ಯಾಜಿಕ್ ಶುರುವಾಗೋದು. ಐದನೇ ವಾರಕ್ಕೆ ಬಂದಾಗ ನೀವು ಮೊದಲನೇ ವಾರ ಬಿತ್ತಿದ ಸೊಪ್ಪು ಈಗ ಕಟಾವಿಗೆ ಸಿದ್ಧ. ಅದನ್ನ ಕಟಾವು ಮಾಡಿ ಮಾರಿ ಅದೇ ಜಾಗದಲ್ಲಿ ಮತ್ತೆ ಬೀಜ ಹಾಕ್ಬಿಡಿ. ಅಷ್ಟೇ, ನಿಮ್ಮ ಹಣದ ಚಕ್ರ ತಿರುಗಲು ಶುರುವಾಯ್ತು. ಈ ಟೇಬಲ್ ಇದೆಯಲ್ಲ, ಇದು ನಮ್ಮ ಯೋಜನೆಯನ್ನ ಅದ್ಭುತವಾಗಿ ತೋರಿಸುತ್ತೆ. ನೋಡಿ, ಮೊದಲ ನಾಲ್ಕು ವಾರಗಳು ನಾವು ಕೇವಲ ಬಿತ್ತನೆ ಮಾಡ್ತೀವಿ, ಅಡಿಪಾಯ ಹಾಕ್ತೀವಿ. ಆ ಸಮಯದಲ್ಲಿ ಆದಾಯ ಇರಲ್ಲ. ಆದರೆ ಐದನೇ ವಾರದಿಂದ ನೋಡಿ, ಪ್ರತಿ ವಾರವೂ ಆದಾಯ ಬರಲು ಶುರುವಾಗುತ್ತೆ. ಆರನೇ ವಾರ ಎರಡನೇ ಪ್ಲಾಟ್ನಿಂದ ಕಟಾವು, ಏಳನೇ ವಾರ ಮೂರನೇ ಪ್ಲಾಟ್ನಿಂದ, ಹೀಗೆ ಪ್ರತಿ ವಾರ ನಿಮ್ಮ ಕೈಯಲ್ಲಿ ನಗದು ಹಣ. ಕಾಯೋದು ಬೇಕಿಲ್ಲ, ಚಿಂತೆನೂ ಇಲ್ಲ. ಸಾರಿ, ಈ ಪದ್ಧತಿ ಬರೀ ದುಡ್ಡು ಮಾಡೋಕೆ ಮಾತ್ರ ಅಲ್ಲ, ನಮ್ಮ ಭೂಮಿ ತಾಯಿಗೂ ತುಂಬಾನೇ ಒಳ್ಳೇದು. ಅದರ ಹಿಂದಿರೋ ವಿಜ್ಞಾನವನ್ನ ಈಗ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ನಾವು ಜೀವಂತ ಮಣ್ಣು ಅಥವಾ ಜೀವ ಮಣ್ಣು ಅಂತ ಕರಿತೀವಲ್ಲ, ಅಂದ್ರೆ ಏನು ಗೊತ್ತಾ? ರಾಸಾಯನಿಕ ಹಾಕಿ ಹಾಕಿ ಸತ್ತು ಹೋಗಿರೋ ಮಣ್ಣಲ್ಲ, ಬದಲಾಗಿ ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳಿಂದ ಜೀವಂತವಾಗಿರೋ ಮಣ್ಣು. ಕೊಟ್ಟಿಗೆ ಗೊಬ್ಬರ, ಎರೆಗೊಬ್ಬರ, ಜೀವಾಮೃತ ಇವೆಲ್ಲ ಮಣ್ಣಿಗೆ ಜೀವವನ್ನ ಕೊಡುತ್ತೆ. ಈ ಜೀವಿಗಳೇ ನಮ್ಮ ಗಿಡಗಳಿಗೆ ಬೇಕಾದ ಊಟವನ್ನ ತಯಾರು ಮಾಡ್ಕೊಡೋ ಅಡಿಗೆಯವರು. ಈ ಸ್ಲೈಡಲ್ಲಿರೋ ವ್ಯತ್ಯಾಸವನ್ನ ಒಮ್ಮೆ ನೋಡಿ. ಒಂದ್ ಕಡೆ ರಾಸಾಯನಿಕ ಕೃಷಿ ನಮ್ಮ ಮಣ್ಣಲ್ಲಿರೋ ಒಳ್ಳೆ ಜೀವಿಗಳನ್ನೆಲ್ಲ ಕೊಂದು ಮಣ್ಣನ್ನ ಗಟ್ಟಿ ಮಾಡ್ಬಿಡುತ್ತೆ. ಪ್ರತಿ ವರ್ಷ ನಾವು ಇನ್ನೂ ಹೆಚ್ಚು ರಾಸಾಯನಿಕ ಹಾಕ್ಬೇಕು, ಖರ್ಚು ಜಾಸ್ತಿ. ಇನ್ನೊಂದ್ ಕಡೆ ನಮ್ಮ ಈ ಸಾವಯವ ಪದ್ಧತಿಯಲ್ಲಿ ನಾವು ಮಣ್ಣಿಗೆ ಆಹಾರ ಕೊಡ್ತೀವಿ. ಇದರಿಂದ ಭೂಮಿ ವರ್ಷದಿಂದ ವರ್ಷಕ್ಕೆ ಇನ್ನೂ ಫಲವತ್ತಾಗತ್ತೆ. ಇದು ದೀರ್ಘಕಾಲದ ಆರೋಗ್ಯ ಮತ್ತು ಸಂಪತ್ತಿನ ದಾರಿ. ಹಿರಿಯರು, ಅನುಭವಿ ರೈತರು ಒಂದು ಮಾತ್ ಹೇಳ್ತಾರೆ, ಹೇಗೆ ನಾವು ಆರೋಗ್ಯವಾಗಿರೋಕೆ ಪ್ರತಿದಿನ ಒಂದೇ ತರಹದ ಊಟ ಮಾಡಲ್ವೋ, ಅದೇ ರೀತಿ ನಮ್ಮ ಭೂಮಿ ತಾಯಿಗೂ ಬೇರೆ ಬೇರೆ ತರಹದ ಬೆಳೆಗಳ್ಬೇಕು. ಸೊಪ್ಪು ಕಟಾವು ಮಾಡಿದ್ಮೇಲೆ ಅದೇ ಜಾಗದಲ್ಲಿ ಅವರೆ, ಅಲಸಂದೆ ಇಲ್ಲ ಹೆಸರುಕಾಳಿನಂತಹ ಒಂದು ದ್ವಿದಳ ಧಾನ್ಯದ ಬೆಳೆಯನ್ನ ಬೆಳೆದ್ರೆ ಅದು ಗಾಳಿಯಲ್ಲಿರೋ ಸಾರಜನಕವನ್ನ ಹಿಡಿದು ಮಣ್ಣಿಗೆ ಕೊಡುತ್ತೆ. ಇದರಿಂದ ಮಣ್ಣಿನ ಶಕ್ತಿ ತಾನಾಗೇ ಹೆಚ್ಚಾಗುತ್ತೆ. ನಾವು ಗೊಬ್ಬರಕ್ಕೆ ಹೆಚ್ಚು ಖರ್ಚು ಮಾಡೋ ಅಗತ್ಯನೇ ಬರಲ್ಲ. ಸರಿ, ಈಗ ಎಲ್ಲರ ಮನಸ್ಸಲ್ಲೂ ಇರೋ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಅದೇನಪ್ಪಾ ಅಂದ್ರೆ, ಈ ಪದ್ಧತಿಯಿಂದ ಎಷ್ಟು ದುಡ್ಡು ಮಾಡಬಹುದು? ಈ ಸ್ಲೈಡ್ನಲ್ಲಿರೋ ಸಂಖ್ಯೆಯನ್ನ ನೋಡಿ. ಕೇವಲ ಒಂದು ಸಣ್ಣ ಭಾಗದಿಂದ, ಅಂದ್ರೆ ಸುಮಾರು ಒಂದು ಎಂಟರಿಂದ ಒಂಬತ್ತು ಗುಂಟೆ ಜಾಗದ ಸೊಪ್ಪಿನ ಕಟಾವಿನಿಂದ ವಾರಕ್ಕೆ ಸುಮಾರು ನಾಲ್ಕು ಸಾವಿರ ರೂಪಾಯಿ ಆದಾಯ ಗಳಿಸೋ ಶಕ್ತಿ ಇದೆ. ಇದು ಕೇವಲ ಒಂದು ಅಂದಾಜು ಅಷ್ಟೇ. ನಿಮ್ಮ ಮಾರುಕಟ್ಟೆ ಮತ್ತು ನೀವು ನೋಡ್ಕೊಳ್ಳೋ ರೀತಿ ಮೇಲೆ ಇದು ಇನ್ನೂ ಜಾಸ್ತಿನೂ ಆಗಬಹುದು. ಇದು ಬರೀ ಲಾಭದಾಯಕ ಅಷ್ಟೇ ಅಲ್ಲ, ತುಂಬಾನೇ ಸುರಕ್ಷಿತವಾದ ಪದ್ಧತಿ ಕೂಡ. ಯಾಕಂದ್ರೆ ನೀವು ಹಾಕೋ ಬಂಡವಾಳ ಒಂದೇ ಬೆಳೆಯಲ್ಲಿಲ್ಲ, ಅದು ಹನ್ನೆರಡು ಭಾಗಗಳಾಗಿ ಹಂಚೋಗಿದೆ. ಒಂದು ವೇಳೆ ಒಂದು ಭಾಗಕ್ಕೆ ಏನಾದ್ರೂ ಕೀಟ ಬಿದ್ರೂ ಚಿಂತೆ ಮಾಡ್ಬೇಡಿ, ಉಳಿದ ಹನ್ನೊಂದು ಭಾಗಗಳು ನಿಮ್ಮ ಕೈ ಹಿಡಿಯುತ್ತೆ.
ಇದ್ರಲ್ಲಿ ನಷ್ಟ ಆಗೋ ಭಯ ತುಂಬಾನೇ ಕಡಿಮೆ. ಅಯ್ಯೋ, ಸೊಪ್ಪು ಬೆಳೆದಾಯ್ತು, ಇದನ್ನ ಮಾರೋದು ಹೇಗೆ ಅಂತ ಚಿಂತೆನೇ ಬೇಡ. ನಿಮ್ಮ ಹಳ್ಳಿಯ ಸಂತೆಯೇ ಒಂದು ದೊಡ್ಡ ಮಾರುಕಟ್ಟೆ. ಹಳ್ಳಿಯ ಜನರದ್ದೇ ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಮಾಡ್ಕೊಂಡು ನಾಳೆ ತಾಜಾ ಅರಿವೆ ಸೊಪ್ಪು ಸಿಗುತ್ತೆ ಅಂತ ಒಂದೇ ಒಂದು ಮೆಸೇಜ್ ಹಾಕಿ. ನೋಡ್ತಾ ಇರಿ, ಮನೆ ಬಾಗಿಲಿಗೆ ಬಂದು ತಗೊಂಡು ಹೋಗ್ತಾರೆ. ತಾಜಾ ವಿಷವಿಲ್ಲದ ಸೊಪ್ಪಿಗೆ ಬೇಡಿಕೆ ಯಾವತ್ತಿಗೂ ಇದ್ದೇ ಇರುತ್ತೆ. ಇಷ್ಟೆಲ್ಲ ಕೇಳಿದ್ಮೇಲೆ ಇದು ಬರೀ ಒಂದು ಮಾಹಿತಿಯಂತೂ ಸುಮ್ಮನಾಗ್ಬೇಡಿ. ಇದು ನಿಮ್ಮ ಜೀವನವನ್ನೇ ಬದಲಾಯಿಸೋ ಒಂದು ಪ್ರಯಾಣದ ಶುರುವಾತು. ಈ ಮಾತನ್ನ ಯಾವಾಗ್ಲೂ ನೆನ್ಪಲ್ಲಿಟ್ಕೊಳ್ಳಿ. ನಮ್ಮನ್ನ ಸಾಲದಿಂದ ಹೊರಗೆ ತರೋ ಶಕ್ತಿ ಬೇರೆ ಎಲ್ಲೂ ಇಲ್ಲ, ಅದು ನಮ್ಮದೇ ಭೂಮಿಯಲ್ಲಿದೆ. ಅದನ್ನ ಸರಿಯಾದ ದಾರಿಯಲ್ಲಿ ಬಳಸ್ಕೊಳ್ಳೋ ಜ್ಞಾನ ಮತ್ತು ಧೈರ್ಯ ಅಷ್ಟೇ ನಮ್ಗೆ ಬೇಕಾಗಿರೋದು. ಹಾಗಾದ್ರೆ ಇನ್ಯಾಕೆ ತಡ? ಬರೀ ಯೋಚನೆ ಮಾಡ್ತಾ ಕೂತ್ರೆ ಏನೂ ಬದ್ಲಾಗಲ್ಲ. ನಿಮ್ಮ ಮೊದಲ ವಾರದ ಸಂಬಳವನ್ನ ಗಳಿಸೋಕೆ ಇವತ್ತೇ ಮೊದಲ ಹೆಜ್ಜೆ ಇಡಬೇಕು. ಆ ದಿನ ಯಾವಾಗ ಬರ್ಬೇಕು ಅಂತ ಬೇರೆಯವ್ರು ಹೇಳೋದಲ್ಲ, ನೀವೇ ನಿರ್ಧಾರ ಮಾಡ್ಬೇಕು. ಈ ರೀತಿಯ ಸರಳವಾದ ಆದರೆ ಜೀವನವನ್ನೇ ಬದಲಾಯಿಸೋ ತಾಕತ್ತಿರೋ ಕೃಷಿ ಜ್ಞಾನವನ್ನ ನಿರಂತರವಾಗಿ ಪಡ್ಕೋಬೇಕು ಅಂದ್ರೆ ನಮ್ಮ ಈ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ನಾವೆಲ್ಲ ಒಟ್ಟಾಗಿ ಸೇರಿ ಒಂದು ಹೊಸ ಕೃಷಿ ಕ್ರಾಂತಿಯನ್ನ ಶುರು ಮಾಡೋಣ, ನಮ್ಮ ಈ ರೈತ ಕುಟುಂಬದ ಭಾಗವಾಗಿ. ನಮಸ್ಕಾರ.